ನಮಸ್ಕಾರ ಸ್ನೇಹಿತರೆ, ಕೃಷಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ನೀವು ನೋಡ್ಬೋದು, ಅಡಿಕೆ ಮರದಲ್ಲಿ ನೋಡ್ಬೋದು ನೀವು ಕೊಳೆ ಬರುತ್ತೆ. ಸೊ ಕೊಳೆ ಬಂದಾಗ ಏನ್ ಮಾಡ್ತೀರಾ ನೀವು? ಔಷಧಿ ಹೊಡೆಯೋರನ್ನ ಹುಡುಕ್ತೀರಿ. ಆದ್ರೆ ಔಷಧಿ ಹೊಡೆಯೋರು ಸಿಗೋದಿಲ್ಲ. ಅದಕ್ಕೆ ನಿಮ್ಗೆ ಒಂದು ಪರಿಹಾರ ಇದೆ. ಪರಿಹಾರ ಏನಪ್ಪಾ ಅಂತ ಹೇಳಿದ್ರೆ, ನೀವೇ ನೀವು ಔಷಧಿಯನ್ನು ಹೊಡೆದುಕೊಳ್ತಕ್ಕಂಥ ಒಂದು ಉಪಕರಣವನ್ನು ಬಳಸ್ಬೋದು. ಈ ಉಪಕರಣ ಬಳಸೋದು ಹೇಗೆ, ಆ ಉಪಕರಣವನ್ನು ಹೇಗೆ ಬಳಸಿದರೆ ಸುರಕ್ಷಿತವಾಗಿ ಕೊನೆ ಹತ್ತಿರ ತಲುಪಬಹುದು ಮತ್ತು ಔಷಧಿಯನ್ನು ಹೇಗೆ ಸಿಂಪಡಣೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಕ್ಕಾಗಿ ಬರ್ತಿದ್ದೇನೆ. ಸ್ನೇಹಿತರೆ, ಸೇಫ್ಟಿ ಕ್ರಮ ಏನು, ಸುರಕ್ಷಿತವಾಗಿ ಯಾವ ರೀತಿಯ ಮರ ಹತ್ತಬೇಕು ಅನ್ನೋದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ನಾನಿವತ್ತು ತಿಳಿಸ್ಕೊಡ್ತೀನಿ. ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಅಂತ ಹೇಳಿದ್ರೆ, ಎಲ್ಲಾ ಸೇಫ್ಟಿಗಳನ್ನು ಹೇಳ್ತೀನಿ. ಹೇಗೆ ನೀವು ಹತ್ಬೋದು, ಯಾವ ರೀತಿ ಹತ್ತಿದರೆ ನಿಮಗೆ ಮರ ಹತ್ತಲಿಕ್ಕೆ ಕಂಫರ್ಟಬಲ್ ಆಗಿರುತ್ತೆ, ಯಾವ ರೀತಿ ಗಡಿಬಿಡಿ ಮಾಡ್ಕೊಂಡ್ರೆ ಅಜಾಗರಿಕತೆಯನ್ನು ತೋರಿದ್ರೆ ಅದರಿಂದ ಏನ್ ಪರಿಣಾಮ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮುಖ್ಯವಾಗಿ ಕ-, ಪಾಲಿಸಬೇಕಾದ ಅಂಶಗಳು ಅಂತ ಹೇಳಿದ್ರೆ, ನೀವು ವಾಲಿದ ಅಥವಾ ಬಗ್ಗಿದ ಮರಗಳನ್ನ, ಆ, ಈ ಉಪಕರಣ ಬಳಸಿ ಹತ್ತುವ ಹಾಗಿಲ್ಲ. ಯಾಕಂದ್ರೆ ಈ ಮರ ವಾಲಿರೋದ್ರಿಂದ ಉಪಕರಣ ಬಳಸಿ ಹತ್ತುವುದಕ್ಕೆ ಸಾಧ್ಯವಾಗೋದಿಲ್ಲ. ಆದ್ರೆ ಪಕ್ಕದಲ್ಲೇ ಇರುವ ನೇರವಾಗಿ ಬೆಳೆದಿರುವ ಮಳೆ ಅಡಿಕೆ ಮರಗಳನ್ನ ಬಳಸಿ. ಅದಕ್ಕಿಂತ ಮೊದಲೇ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲ ಅಂದ್ರೆ ಬಿಟ್ಟಾಕಿ. ಸಾಧ್ಯವಾದ್ರೆ ವಿಡಿಯೋ ಶೇರ್ ಮಾಡಿ. ಹಾಗಾದ್ರೆ ಅಡಿಕೆ ಮರ ಹತ್ತೋದು ಹೇಗೆ ಅಂತ ನೋಡ್ಬಿಡೋಣ.
ಇದರಲ್ಲಿ ಎರಡು ಟೈಪ್ಸ್ ಬರುತ್ತೆ, ಒಂದು ಎಡಗಾಲಿಂದು, ಒಂದು ಬಲಗಾಲಿಂದು. ಸೊ ನೀವು ನೋಡ್ಬೋದು ಇದು ಬಲಗಾಲಿಂದು. ಇಲ್ಲಿ ಗಮನಿಸ್ಬೋದು ನೀವು, ಆರ್ ಅಂತ ಬರೆದಿದೆ. ಆರ್ ಅಂತ ಬರೆದಿದೆ ಅಂತ ಹೇಳಿದ್ರೆ ಅದು ರೈಟ್ ಬಲಗಾಲಿಂದು. ಹಾಗೆ ಸೇಮ್ ಟೈಪ್ನ ಇನ್ನೊಂದಿದೆ, ಅದು ಲೆಫ್ಟ್ ಅಂತ ಬರೆದಿದೆ, ಅದು ಎಡಗಾಲಿಂದು. ಗಮನಿಸ್ಬೋದು ನೀವು, ಎಲ್ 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 ಅಂತ ಬರೆದಿದೆ, ಅದು ಎಡಗಾಲಿಂದು. ಎಲ್ಲ ಗಮನಿಸಿ, ಅಲ್ಲಿ ಎಲ್ ಅಂತ ಬರೆದಿದೆ, ಇದು ಎಡಗಾಲಿಂದು. ಮೇಲೆ ಕೆಳಗೆ ಹಾಕೊಂಡ್ರೆ ಬರೋದಿಲ್ಲ, ಎಡಗ ಎಡಗಾಲಿಂದ ಕೆಳಗಡೆ ಇರಬೇಕು, ಬಲಗಾಲಿ ಬಲಗಾಲಿಂದ ಮೇಲ್ಗಡೆ ಇರಬೇಕು. ಇಲ್ಲಿ ಗಮನಿಸಿ ನೀವು, ಇದು ಎಡಗಾಲಿಂದು ಮತ್ತೆ ಇದು ಬಲಗಾಲಿಂದು. ಸೊ ಎಡಗಾಲಿಂದು ಬಲಗಾಲಿಂದ ಮೇಲ್ಗಡೆ, ಕೆಳ ಎಡಗಾಲಿಂದು ಎಲ್ ಅಂತ ಬರೆದಿದೆ, ಅದು ಕೆಳಗಡೆ. ಹೀಗೆ ಫಿಟ್ ಮಾಡ್ಕೋಬೇಕು. ಇದನ್ನ ಹೇಗೆ ಫಿಟ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ನೀವು ಎಡಗಾಲಿಂದ ಲಾಕ್ ಮಾಡ್ಬೋದು. ಹೇಗೆ ಹೇಗೆ ಲಾಕ್ ಮಾಡ್ಬೇಕಂತ ತೋರಿಸ್ತೀನಿ ಬನ್ನಿ. ನೋಡ್ಬೋದು ನೀವು, ಎರಡು ಕೈಯಲ್ಲಿ ಹೀಗೆ ರೋಪನ್ನು ಹಿಡ್ಕೋಬೇಕು. ನೋಡಿ ಮರದ ನೋಡ್ಬೋದು ನೀವು, ಇದು ಎಡಗಾಲಿಂದು ರೋಪನ್ನು ಹೀಗೆ ಹಿಡ್ಕೊಂಡು ಮರದ ಎದುರುಗಡೆ ಹೀಗೆ ಹಿಡ್ಕೊಂಡು ಎಡಗಾಲಿಂದ ಕೆಳಗಡೆ ಹಾಕಬೇಕು. ಫಸ್ಟ್ ಹಾಕೊಳ್ಬೇಕು ಅದನ್ನು. ಹೀಗೆ ಮರಕ್ಕೆ ಕತ್ರಿಯಾಗಿ ಕತ್ರಿಯಾಗಿ ಬರಬೇಕು, ಇಂಟು ಇಂಟು ಟೈಪ್ ಬರಬೇಕು. ಮತ್ತು ಹೀಗೆ ಹೀಗೆ ನಿಧಾನವಾಗಿ ತಂದು ಹೀಗೆ ಮರಕ್ಕೆ ಸುತ್ತಾಕಿ ತೊಗೊಳ್ಬೇಕು. ನೋಡಬೇಕು, ಇದ್ರ ಈ ಒಳಗೆ ಲಾಕ್ ಕಾಣಿಸ್ತಾ ಇದೆಯಲ್ಲ, ಅದರೊಳಗೆ ಹಾಕಬೇಕು. ಹೀಗೆ ಎರಡನ್ನೂ ಹೀಗೆ ಹಾಕಬೇಕು. ಈ ಹಿಂದ್ಗಡೆ ನೋಡ್ಬೋದು ನೀವು, ಎಂಟು ಎಂಟು ಟೈಪ್ ಬರಬೇಕು, ಆ ಕಡೆದ ಈ ಕಡೆ, ಈ ಕಡೆದ ಆ ಕಡೆ. ಮತ್ತು ಕೆಳಗಡೆ ತರಬೇಕು. ಲಾಕ್ ಕೆಳಗಡೆ ಇದೆ ನೋಡಿ, ತೋರಿಸ್ತೀನಿ ನಾನು ನೋಡಿ. ಇಲ್ಲಿ ಲಾಕ್ ಇದೆ, ಎರಡಕ್ಕೂ ಲಾಕ್ ಇದೆ. ಇಲ್ಲೂ ಅಷ್ಟೇ ನೀವು ಕಾಣ್ಬೋದು, ಆ ಕಡೆದ ಈ ಕಡೆ, ಈ ಕಡೆದ ಆ ಕಡೆ ಇಂಟು ಟೈಪ್ ಬರಬೇಕು. ಅಡಿಗಡೆ ಲಾಕ್ ಇದೆ ಗಮನಿಸಿ, ಈ ಲಾಕ್ ಹತ್ರ ಹಾಕಬೇಕು. ನೋಡಿ ಹೀಗೆ ಹೀಗೆ ತಗೊಂಡು ಒಳಗೆ ಎರಡಕ್ಕೂ ಸಹ ಕಳಚಿ ಬರೆದ ಬರದ ಹಾಗೆ ಎರಡು ಸಣ್ಣ ಸಣ್ಣ ಲಾಕ್ ಇದೆ, ಅವುಗಳನ್ನು ಹೀಗೆ ಹಿಡ್ಕೊಂಡು ಹೀಗೆ ಲಾಕ್ ಮಾಡಬೇಕು. ಇಲ್ಲಿ ಇಂಟು ಟೈಪ್ ಕಾಣಿಸ್ಬೇಕು, ನೋಡ್ತಾ ಇರೋದಿಲ್ಲ, ಇಂಟು ಟೈಪ್ ಕಾಣಬೇಕು, ಕತ್ರಿಯಾಗಿ ಬರಬೇಕು. ಇಲ್ಲ ಅಂತ ಹೇಳಿದ್ರೆ ಮರ ಅಷ್ಟು ನೇರವಾಗಿ ಕೂಡ ಹಾಕ್ಬೋದು, ಅಷ್ಟೊಂದು ಲಾಕ್ ಬರೋದಿಲ್ಲ, ಟೈಟ್ ಆಗೋದಿಲ್ಲ. ನೋಡಿ ಗಮನಿಸ್ಬೋದು ನೀವು ಇಲ್ಲಿ ಹೇಗೆ ಲಾಕ್ ಆಗಿದೆ ಅಂತೇಳಿ. ಈ ರೋಪ್ ಯಾವ ಯಾವುದೇ ಕಾರಣಕ್ಕೂ ಸಹ ವಾಪಸ್ ಬರದ ಹಾಗೆ ಈ ಎರಡು ಸಣ್ಣ ಲಾಕ್ಗಳು ನೋಡ್ಬೋದು ನೀವು, ಹೇಗೆ ಶೇಕ್ ಮಾಡಿದ್ರು ಕೂಡ ವಾಪಸ್ ಬರೋದಿಲ್ಲ. ಮರ ಹತ್ಬೇಕಿದ್ರು ಕೂಡ ಇದೇ ಸೇಫ್ಟಿ ಇರುತ್ತೆ. ಈಗ ನೋಡ್ಬೋದು ಬಲಗಾಲಿಂದು. ಸೊ ಬಲಗಾಲಿಂದು ಮೇಲ್ಗಡೆ ಹಾಕೋಬೇಕು. ಈಗ ಹಾಕಿರೋದು ಎಡಗಡೆದು, ಇದು ನೋಡಬೇಕು, ಇದು ರೈಟ್ ರೈಟ್ ಬಲಗಾಲಿಂದು. ಈಗ ನೋಡ್ಬೋದು ನೀವು, ಮರ ಹತ್ತಬೇಕಿದ್ರೆ ಎಲ್ ಶೇಪಲ್ಲಿ ಹತ್ತಬೇಕು, ನಮ್ಮ ಕಾಲು ಎಲ್ ಶೇಪಲ್ಲಿ ಇರಬೇಕು, ಇದನ್ನ ಗಮನಿಸ್ಬೇಕು ನೀವು. ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಈಗ ಹಾಕು ತೋರಿಸ್ಬಿಡ್ತೀನಿ. ಹೀಗೆ ಅದನ್ನು ಹೇಗೆ ಹಾಕಿದ್ವು ಸೇಮ್ ಇದನ್ನು ಕೂಡ ಹಾಗೆ ಹಾಕಬೇಕು. ಹೀಗೆ ತಗೊಂಡು ಇಂಟು ಕತ್ರಿ ಮಾರ್ಕಲ್ಲಿ ತಗೊಂಡು ಮತ್ತೆ ಅದರಲ್ಲಿ ಎರಡು ಲಾಕ್ ಮೇಲ್ಗಡೆ ಹೋಲ್ಸ್ ಇದೆಯಲ್ಲ, ರಾಡ್ ಬಗ್ಸಿದ್ದಾರೆ, ಬಗ್ಸಿ ಹೋಲ್ ಮಾಡಿದರೆ ಅದರೊಳಗೆ ಹಾಕೊಂಡು ಸೇಮ್ ಇದರ ಸ್ವಲ್ಪ ಲಾಕ್ ಬಲಗಾಲಿನ ಲಾಕ್ ಮಾಡೋದು ಸ್ವಲ್ಪ ಈಸಿ, ಇದು ಹೊರಗಡೆ ಇರುತ್ತೆ. ಎಡಗಾಲಿಂದ ಸ್ವಲ್ಪ ಅಲ್ಲಿ ಲಾಕ್ ಮಾಡೋಲ್ಲಿ ಸ್ವಲ್ಪ ಟಫ್ ಇದೆ. ಇಲ್ಲೂ ಸಹ ಇಂಟು ಬರಬೇಕು. ಇಲ್ಲಿ ನೋಡ್ಬೋದು ಆ ಕಡೆ ಈ ಕಡೆ ಕತ್ರಿ ಕತ್ರಿ ಟೈಪಲ್ಲಿ ಬರಬೇಕು. ಇಲ್ಲಿ ಎರಡು ಕಳಚಿ ಬರ್ದಿತ್ತ ಲಾಕ್ ಇದೆ, ಎರಡಕ್ಕೂ ಲಾಕ್ ಇದೆ, ಗಮನಿಸಿ ನೀವು, ಲಾಕ್ ಇದೆ, ಕಳಚಿ ಬರೋದಿಲ್ಲ ಯಾವುದೇ ಕಡೆಗೂ, ಫುಲ್ ಸೇಫ್ಟಿ ಇದೆ. ಮರವನ್ನು ನೀವು ಗಟ್ಟಿ ಇರೋ ಮರ ಹತ್ಬಿಟ್ರೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ನೀವು ಹತ್ತಬೇಕಿದ್ರೆ ಮಾತ್ರ ಗಬ ಗಡಿಬಿಡಿ ಮಾಡ್ಕೋಬಾರ್ದು. ನೋಡ್ಬೋದು ಕಾಲನ್ನು ಹೀಗೆ ಇಲ್ಲಿ ಬೆಲ್ಟ್ ಇದೆ, ಕಾಲಿಂದ ಏನು ಕ್ಲಾಂಪ್ ಇದೆ, climbing ಕ್ಲಾಂಪು, ಇದು ತಪ್ಪಿ ಹೋದಂಗೆ ಬೆಲ್ಟ್ ಇದೆ. ಈ ರೀತಿ ಕಾಲನ್ನು ಹಾಕೋಬೇಕು. ಫಸ್ಟ್ ಬಲಗಾಲಿಂದ ಹಾಕೋಬೇಕು, ಆಮೇಲೆ ಎಡಗಾಲನ್ನು ಇಡಬೇಕು. ಎಡಗಾಲಿಗೆ ಬೇರೆ ಇದೆ, ಬಲಗಾಲಿಗೆ ಬೇರೆ ಇದೆ. ನೋಡ್ಬೋದು ನೀವು ಎಡಗಾಲಿಂದ ಇದು.
ಹೀಗೆ ಇದು ಎಡಗಾಲಿಂದು. ಈಗ ಲಾಕ್ ಆಯಿತು. ಲಾಕ್ ಆಗಿ ಈಗ ಮರ ಹತ್ತಲಿಕ್ಕೆ ಶುರು ಮಾಡ್ಬೋದು. ಹೇಗೆ ಹತ್ತಬೇಕು? ಕಾಲೆರಡು ನೀವು ಗಮನಿಸ್ಬೋದು, ಅಲ್ಲಿ ಎಲ್ ಶೇಪಲ್ಲಿದೆ, ಹೀಗೆ ವಿ ಶೇಪಲ್ಲಿ ಇರಬೇಕು ಕಾಲು. ಮದಕ್ಕೆ ಮರಕ್ಕೆ ಎದುರು ಬದುರಾಗಿ ಹಾಕಿದರೂ ಚೆನ್ನಾಗಿರಲ್ಲ. ನೋಡ್ಬೋದು, ಈಗ ಫಸ್ಟ್ ಕಾಲು ಇಟ್ಟಿದ್ದೀನಿ ನಾನು, ಬಲಗಾಲನ್ನ ಎತ್ತಿ ಬಲಗಾಲನ್ನ ಎತ್ತಿ ಇಟ್ಟಿದ್ದೀನಿ, ನೋಡ್ಬೋದು ನೀವು. ಹಾಗೆ ಹಾಗೆ ಒಂದು ಸ್ಟೆಪ್ ಮೇಲೆ ಹೋಗಿದ್ದೀನಿ. ಈ ಕೈ ಬಿಟ್ಟರು ಸಹ ಏನೂ ಆಗೋದಿಲ್ಲ ನಿಮಗೆ, ಫುಲ್ ಸೇಫ್ಟಿ ಇದೆ ಆಯಿತಾ. ನೀವು ಯಾವುದೇ ಕಾರಣಕ್ಕೂ ಮರವನ್ನು ಮುಟ್ಟಬಾರ್ದು. ಹೀಗೆ ಬರೀ ಕ್ಲಾಂಪ್ climbing ಕ್ಲಾಂಪ್ ಮಾತ್ರ ಹಿಡ್ಕೊಂಡು ಹೋಗಬೇಕು, ಹತ್ತಾ ಹೋಗಬೇಕು, ಮರ climbing ಮಾಡ್ತಾ ಹೋಗಬೇಕು. ನೀವು ಎಷ್ಟು ಫಾಸ್ಟ್, ನೀವು ಯಾವ ಥರ ಪ್ರಾಕ್ಟೀಸ್ ಮಾಡ್ಕೊಳ್ತೀರಾ ಅಷ್ಟು ಫಾಸ್ಟ್ ಮೇಲೆ ಇರ್ಬೋದು. ನೋಡ್ಬೋದು, ನಾನು ಗಮನಿಸ್ಬೋದು ನೀವು ಎಷ್ಟು ಫಾಸ್ಟ್ ಬೇಕಾದ್ರೂ ಹತ್ಬೋದು. ನಾನು ಒಂದು ಮರವನ್ನು ಐವತ್ತಡಿ ಮರ ಇತ್ತು ಅಂತ ಹೇಳಿದರೆ ಇಪ್ಪತ್ತು ಸ್ಟೆಪ್ಪಿಗೆ ಹತ್ಬಿಡ್ತೀನಿ ಅದನ್ನು, ಅಷ್ಟು ಸ್ಪೀಡಾಗಿ ಬೇಕಾದ್ರೆ ಹತ್ತೀನಿ. ಒಂದು ಹದಿನೈದರಿಂದ ಹದಿನಾರು ಸೆಕೆಂಡ್ ಅಷ್ಟೇ ಆಯಿತಾ. ಐವತ್ತಡಿ ಮರ ಇತ್ತು ಅಂತ ಹೇಳಿದ್ರೆ ಇಪ್ಪತ್ತು ಸೆಕೆಂಡ್ ಒಳಗಡೆ ಹತ್ತೀನಿ ಆ ಮರನ, ಸ್ಪೀಡಾಗಿ ಹತ್ತೀನಿ. ನಾನು ಫುಲ್ ಪ್ರಾಕ್ಟೀಸ್ ಮಾಡಿದ್ದೀನಿ, ಒಂದು ವರ್ಷ ಆಯಿತು ನಾನು ಹೊಡಿತಾ ಇದರಲ್ಲಿ. ಔಷಧಿನ ಸ್ಪ್ರೇ ಮಾಡ್ತೀನಿ, ಕೊನೆ ತೆಗಿತೀನಿ. ಕೊನೆ ತೆಗೆಯೋದು ಹೇಗೆ ಅಂತ ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಈಸಿ ಇದೆ ಆಯಿತಾ. ನೀವು ಗಮನಿಸ್ಬೋದು, ಇವಾಗ ಮರದ ಮರದ ತಲೆಗೆ ಹೋಗಿದ್ದೀನಿ ನಾನು. ನಮ್ಮನೆ ಮರ ಒಂದು ನಲ್ವತ್ತೈದು ಅಡಿ ಎತ್ತರ ಇದೆ ಆಯಿತಾ. ನಲ್ವತ್ತೈದು ಅಡಿ, ನಲ್ವತ್ತಾರು ಅಡಿ, ಕೆಲವು ಐವತ್ತು ಅರವತ್ತು ಅಡಿ ಇದೆ ಹಳೆ ಮರ. ನಾನು ಅದರಲ್ಲಿ ತೋರಿಸಿಲ್ಲ, ಯಾಕಂದರೆ ವಿಡಿಯೋ ಕ್ಲಿಯರಿಟಿ ಬರೋದಿಲ್ಲ ಅಂತೇಳಿ. ಇದು ಐವತ್ತಡಿ ಮರ ಇದೆ, ನಲ್ವತ್ತೈದರಿಂದ ಐವತ್ತಡಿ ಇದೆ. ಈಗ ಇಳಿತಾ ಇದ್ದೀನಿ ನೋಡಿ, ಗಮನಿಸಿ ನೀವು ಇಳಿಬೋದು. ಇಳಿಯೋದಕ್ಕೂ ಇಳಿಯೋದಕ್ಕೂ ಕೂಡ ಹತ್ತೋದಕ್ಕೂ ಕೂಡ ಮರವನ್ನು ಮುಟ್ಟುವ ಹಾಗಿಲ್ಲ. ನೇರವಾಗಿ ನೀವು ಕ್ಲಾಂಪ್ climbing ಕ್ಲಾಂಪ್ಗಳನ್ನೇ ಹಿಡ್ಕೊಂಡು ಇಳಿಬೇಕಾಯ್ತಾ. ಎಷ್ಟು ಮಳೆ ಇರಲಿ, ಎಷ್ಟು ಮರ ಜಾರ್ತಾ ಇರಲಿ, ಒಂದು ಚೂರು ಚೂಡ ಕೂಡ ಜಾರೋದಿಲ್ಲ, ಅಷ್ಟೊಂದು ಗ್ರಿಪ್ ಆಗಿರುತ್ತೆ. ಯಾಕಂದರೆ ರೋಪ್ ಮೇಲೆ ನಮ್ಮ ಲೋಡ್ ಅಷ್ಟು ಬೀಳೋದ್ರಿಂದ ಮರಕ್ಕೆ ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ ಆಯಿತಾ. ಯಾ ಹೆದರ್ಬೇಕಾದಂಥ ಅವಶ್ಯಕತೆ ಇಲ್ಲ. ಬ್ಲಿಂಕ್ ಆಗ್ತಿದ್ದಿಲ್ಲ, ನೋಡ್ತಿದ್ದೀರಲ್ಲ ಒಂದು ಫೋಟೋ, ಆ ಥರ ಕ್ಲಾಂಪ್ ಬುಡದಲ್ಲಿರುತ್ತೆ. ಅದನ್ನ ಯಾವುದೇ ಕಾರಣಕ್ಕೂ ಮರದಿಂದ ತಪ್ಪಿಸೋ ಹಾಗಿಲ್ಲ ಆಯಿತಾ. ಇದು ನೆನಪಲ್ಲಿರಲಿ. ನೋಡಿದ್ರಲ್ವಾ, ಆಲ್ಮೋಸ್ಟ್ ಕೆಳಗೆ ಬಂದ್ಬಿಟ್ಟೆ. ಎಷ್ಟು ಬೇಗ ಬಂದೆ ನೋಡಿದ್ರಲ್ಲ ನೀವು, ಎಷ್ಟು ಬೇಗ ಬಂದೆ ಅಂದರೆ ಜಾಸ್ತಿ ಹೊತ್ತೇನು ಬೇಡ, ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ತುಂಬ ಅಂದರೆ ತುಂಬ ಈಸಿ ಇದೆ ಆಯಿತಾ. ಕೈ ಬಿಟ್ಟು ಕೂಡ ನಿಲ್ಬೋದು ನೋಡಿ, ಕೈ ಬಿಟ್ಟು ಕೂಡ ನಿಲ್ಬೋದು. ಇಲ್ಲಿ ನೀವು ಇಲ್ಲಿ ನೋಡ್ಬೋದು, ಬಲಗೈನ ಈ ಥರ ಹಿಡ್ಕೋಬೇಕು, ನಾನು ತೋರಿಸಿದ್ದೀನಲ್ಲ ಆ ಥರ. ಎಡಗೈನ ಉಲ್ಟಾ, ನಾನು ಈ ಥರ ಹಿಡ್ಕೊಳ್ಳೋಗಿಲ್ಲ, ಹಾಂ ಈ ಥರ ಹಿಡ್ಕೋಬೇಕು. ಇದು ಒಂದು ಸ್ಟೆಪ್. ಈ ಥರ ಹಿಡ್ಕೊಂಡ್ರೆ ಈಸಿ ಆಗುತ್ತೆ. ಮತ್ತು ಇಲ್ಲಿ ಬುಡದಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಇದು ನಾನು ಆವಾಗಲೇ ಫೋಟೋದಲ್ಲಿ ಬ್ಲಿಂಕ್ ಮಾಡಿ ತೋರಿಸ್ದೆ. ಆ ಥರ ಯಾವುದೇ ಕಾರಣಕ್ಕೂ ಈ ಥರ ತಪ್ಪಿಸೋಗಿಲ್ಲ, ಮರದ ಬಿಟ್ಟು ಹೋಗ್ಬಿಡುತ್ತೆ ಅದು. ಅದಕ್ಕೆ ನಾವು ಆವಾಗ ಹಿಂದ್ಗಡೆ ವಾಲುವಂಥ ಸಂದರ್ಭ ಇರುತ್ತೆ. ಬಲಗಾಲಿಂದ ತೋರಿಸ್ತಿದ್ದೀನಿ ನಾನು, ಎಡಗಾಲಿಂದ ತೋರಿಸ್ತಾ ಇದ್ದೀನಿ. ಈ ಥರ ವಾಲ್ಸೋ ಆಗಿಲ್ಲ, ಯಾವುದೇ ಕಾರಣಕ್ಕೂ ವಾಲ್ಸೋ ಹಂಗಿಲ್ಲ. ಇದು ರಾಂಗ್ ಸ್ಟೆಪ್ ಆಯಿತಾ. ಇವಾಗ ಕ್ಲಾಂಪ್ ಹೇಗೆ ಲೂಸ್ ಮಾಡೋದು, ಹೇಗೆ ಟೈಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ಹಾಗಾದರೆ ನೋಡೋಣ. ನೀವು ಕ್ಲಾಂಪನ್ನು ಮೂವ್ ಮಾಡೋ ಮೊದಲು ನೋಡ್ಬೋದು, ಇಲ್ಲಿ ಕೈಯಲ್ಲಿ ಗಟ್ಟಿಯಾಗಿ ಹಿಡ್ಕೋಬೇಕು. ಕೈಯನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಕಾಲನ್ನು ಹೀಗೆ ಮೇಲೆ ಕೆತ್ತಬೇಕು, ಸ್ವಲ್ಪ ಎತ್ತಬೇಕು. ಅವಾಗ ರೋಪ್ ಲೂಸ್ ಆಗುತ್ತೆ, ಮರ ಬಿಟ್ಟು ಹೊರಗೆ ಬಂದಿರುತ್ತೆ. ಅವಾಗ ಕೈ ಕಾಲು ಎರಡೂ ಮೇಲೆ ಎತ್ತಬೇಕು ಮತ್ತು ಕೈಯಲ್ಲೇ ಹಿಡ್ಕೊಂಡು ಕಾಲನ್ನು ಕೆಳಗಡೆ ಪ್ರೆಸ್ ಮಾಡಬೇಕು. ಅವಾಗ ಮರ ಮರಕ್ಕೆ ನಮ್ಮ ಲೋಡ್ ಅಷ್ಟು ಬೀಳೋದ್ರಿಂದ ಅಲ್ಲೇ ಟೈಟ್ ಆಗಿಬಿಡುತ್ತೆ. ಎಡಗಾಲಿನ ಸೇಮ್ ಪೊಸಿಷನ್ನು, ಕಾಲು ನೋಡ್ಬೋದು ನೀವು, ಕಾಲು ತೆಗೆಯೋಗಿಲ್ಲ, ಅದ್ರ ಮೇಲೆ ಫುಲ್ ಭಾರ ಕೊಟ್ಟು ನಿಲ್ಲಬೇಕು. ಮತ್ತು ಹೀಗೆ ಬುಡ ತಪ್ಪಿಸೋಗಿಲ್ಲ. ಬುಡ ತಪ್ಪಿಸಿದ್ರೆ ಕೂಡ ಅದು ನಮಗೆ ಮರ ಹಿಂದ್ಗಡೆ ವಾಲ್ದಂಗೆ ಆಗುತ್ತೆ, ನಮಗೆ ಕಂಫರ್ಟಬಲ್ ಇರಲ್ಲ.
ಅಷ್ಟೊಂದು ಸುರಕ್ಷಿತ ಅನ್ಸೋದಿಲ್ಲ. ಎಡಗಡೆನೂ ಕೂಡ ಇದೇ ಥರ ಮಾಡ್ಬೇಕು ನೀವು. ಸೇಮ್ ಪೊಸಿಷನ್, ಫುಲ್ ಬಲಗಾಲ್ ಮೇಲೆ ವೆಯ್ಟ್ ಬಿಟ್ಟು ಇವಾಗ ಎಡಗಾಲಿಂದನೂ ಎತ್ಕೊಳ್ಬೇಕು. ಅದು ಕೂಡ ಸೇಮ್ ಸ್ಟೆಪ್ ಈಗ ಹೇಳಿದ್ನಲ್ಲ ಈ ಥರ. ಈ ಇಳಿಬೇಕಿದ್ರೂ ಸೇಮ್, ಕಾಲಲ್ಲಿ ಲೂಸ್ ಮಾಡ್ಕೋಬೇಕು, ಕೈಯಲ್ಲಿ ಕೆಳಗಡೆ ಒತ್ತಬೇಕು. ಹಾಗೆ ಒತ್ತೋದ್ರಿಂದ ನಿಮಗೆ ಲೂಸ್ ಆಗುತ್ತೆ, ಮರ ಬಿಟ್ಟು ಹೊರಗೆ ಬರುತ್ತೆ. ಮತ್ತೆ ನೀವು ಕೈಯಲ್ಲಿ ಅಲ್ಲೇ ಹಿಡ್ಕೊಂಡು ಕಾಲನ್ನು ಒತ್ತೋದ್ರಿಂದ ಮರಕ್ಕೆ ಟೈಟ್ ಆಗ್ಬಿಡುತ್ತೆ. ಮರ ಎಷ್ಟಾದ್ರು ಜಾರ್ತಾ ಇರಲಿ, ಒಂದು ಚೂರು ಕೂಡ ಜಾರೋದಿಲ್ಲ, ಅಷ್ಟು ಚೆನ್ನಾಗಿ ಗ್ರಿಪ್ ಆಗಿ ಹಿಡ್ಕೊಂಡಿರುತ್ತೆ. ಮತ್ತೆ ನೀವು ಯಾವ ಕಡೆ ಬೇಕಾದ್ರೂ ತಿರುಗ್ಬೋದು. ನೀವು ನೋಡ್ತಿದ್ರಲ್ಲ ಈ ಥರ ಯಾವ ಕಡೆ ಬೇಕಾದ್ರೂ ತಿರುಗ್ಬೋದು, ಏನು ತೊಂದರೆ ಇಲ್ಲ. ಮೇಲೆ ಹೋದ್ಮೇಲೆ ತಿರುಗ್ಬೋದು, ಕೆಳಗಿದ್ದಾಗಲೂ ತಿರುಗ್ಬೋದು, ಈ ಥರ ಇಳಿಸ್ಬೋದು, ಏನೇನು ತೊಂದರೆ ಇಲ್ಲ. ನಾರ್ಮಲ್ ಆಗಿ ಎಷ್ಟು ಫಾಸ್ಟಾಗಿ ಇಳಿಬೋದು ಅಂತ ನೀವು ನೋಡಿದ್ರಿ. ಮೇಲೆ ಹೋಗಿ ಸುತ್ತಲೂ ಕೊನೆ ಕೊಯ್ಬೋದು, ಮತ್ತೆ ಸುತ್ತಲೂ ಅಡಿಕೆ ಮರ ಇದರಿಂದನೇ ಔಷಧಿಯನ್ನು ಸ್ಪ್ರೇ ಮಾಡ್ಬೋದು. ನೀವು ಇದ್ರ ಮೇಲೆ ಭರವಸೆ ನೀಡಿ, ಮತ್ತೆ ಎಲ್ಲ ಕಡೆ ತೋಟದ ಕೊಳೆಯನ್ನು ಸಹ ಕಂಟ್ರೋಲ್ ಮಾಡಿ, ಮೇಲೆ ಹೋಗಿ ಕೆಳಗೆ ಬನ್ನಿ, ಇದ್ರ ಮೇಲೆ ವಿಶ್ವಾಸ ಇಡಿ, ಕಲೀರಿ. ಕಲ್ತ್ರೆ ನಿಮಗೆ ಖಂಡಿತವಾಗಿ ಇದರಿಂದ ಉಪಯೋಗ ಇದೆ. ತೋಟದಲ್ಲಿ ಕೊಳೆ ಬರ್ದಿದ್ದಾಗೆ ನೋಡ್ಕೋಬೋದು, ಮತ್ತು ಅಡಿಕೆ ಕೊನೆ ತೆಗಿಬೋದು. ಮತ್ತು ಇದು ಎಡಗಾಲಿಂದ ಬಲಗಾಲಿಂದ ಒಂದು ನೆನ್ಪಿಟ್ಕೊಳ್ಳಿ ಯಾವ ಥರ ಹಾಕಬೇಕು ಅಂತೇಳಿ. ಮತ್ತು ಇದು ರಿಮೂವ್ ಮಾಡೋದು ಹೇಗೆ ಅಂತ ತೋರಿಸ್ಬಿಡ್ತೀನಿ, ನೋಡ್ಬಿಡಿ. ಈ ರೀತಿ ಸಣ್ಣ ಲಾಕ್ ಇರುತ್ತೆ, ಲಾಕನ್ನು ಓಪನ್ ಮಾಡಿ ಈ ಥರ ರೋಪನ್ನ ಓಪನ್ ಮಾಡಿದ ತಕ್ಷಣ ಕೆಳಗಡೆ ಹೋಗ್ಬಿಡುತ್ತೆ ಲಾಕು. ಮತ್ತು ಇಲ್ಲಿ ನೀನು ಮೇಲ್ಗಡೆ ಹೋಲಿ ಹಾಕಿರ್ತೀವಿ, ಅದನ್ನು ತೆಗೆದ್ರೆ ಆಯಿತು. ಫಸ್ಟ್ ರೈಟ್ ತೆಗಿಬೇಕು, ಆಮೇಲೆ ಲೆಫ್ಟ್ ತೆಗಿಬೇಕು. ಎರಡನ್ನು ತೆಗೆದುಬಿಟ್ರೆ ಹೇಗೆ ಲಾಕ್ ಮಾಡಿರ್ತೀವಿ ಅದೇ ಥರ ತೆಗೆದುಬಿಟ್ರೆ ಆಯಿತು. ಸಿಂಪಲ್, ಭಾರಿ ಸಿಂಪಲ್ ಆಗಿದೆ ಆಯಿತಾ. ನೀವು ಇದನ್ನ ಯೂಸ್ ಮಾಡಿ ನಿಮ್ಮ ತೋಟದ ಕೊಳೆ ಇವತ್ತಿಂದ ಹೋಯ್ತು ಅಂತ ತಿಳ್ಕೊಬೋದು ಆಯಿತಾ. ಇದ್ರ ಮೇಲೆ ನಂಬಿಕೆ ಇಟ್ಟು ಹತ್ಬಿಟ್ರೆ ಆಯಿತು. ನೀವು ನೋಡ್ಬೋದು ಇಲ್ಲಿ ಎಲ್ ಶೇಪಲ್ಲೇ ಹೋಗ್ಬೇಕದು, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಲ್ ಶೇಪಲ್ಲೇ ಹೋಗ್ಬೇಕದು ಕಾಲು. ಆ ಥರ ಎದ್ರ ಬದ್ರು ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಎದ್ರ ಬದ್ರು ಹತ್ತಿದ್ರೆ ನಿಮಗೆ ಹತ್ತಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಕಾಲಿಗೆಲ್ಲ ಮರ ತಾಗತ್ತೆ, ನಮ್ಮ ಎದೆಗೆ ಕೂಡ ಮರ ತಾಗತ್ತೆ. ನೀವು ಎಲ್ ಶೇಪಲ್ಲಿ ಇದ್ದರೆ ಮರ ಬಿಟ್ಟು ಒಂದು ಈ ಥರ ಎಲ್ ಶೇಪಲ್ಲಿ ಹೋಗ್ಬಿಟ್ರೆ ನೀವು ಮರ ಬಿಟ್ಟು ದೂರ ಇರ್ತೀರಿ. ಆ ಸ್ಟೆಪ್ಪನ್ನು ಎದ್ರ ಬದ್ರು ಯೂಸ್ ಮಾಡಬೇಡಿ. ಇವಾಗ ಬನ್ನಿ ಯಾವ ಥರದ ಮರ ಹತ್ತಬಾರ್ದು ಅಂತ ತೋರಿಸ್ತೀನಿ. ಇಲ್ಲಿ ನೋಡಿದ್ರೆ ನೀವು ವಾಲಿರೋ ಮರ ಅಂತ ಹೇಳಿದೆ ನಾನು. ಈ ಥರದ್ದು ವಾಲಿರೋ ಮರ ಅಂದರೆ ಈ ಥರ ಬೆಂಡಾಗಿರುತ್ತೆ. ಸೊ ಈ ಮರವನ್ನು ನೀವು ಹತ್ತಿದ್ರೆ ಏನಂದರೆ ಬುಡ ಕಳ್ಚೋಗ್ಬಿಡುತ್ತೆ. ನೀವು ಒಂದು ಮರ ತೋರಿಸ್ತೀನಿ ನಾನು, ಬುಡದಲ್ಲಿ ಕಳ್ಚೋಗ್ಬಿಟ್ರೆ ಇಲ್ಲಿ ನೋಡ್ಬೋದು ನೀವು ಎಷ್ಟು ವಾಲಿದೆ ಅಂತೇಳಿ. ಫುಲ್ ಕ್ರಾಸ್ ಆಗಿದೆ ಮರ. ಅಂದರೆ ಅಭ್ಯಾಸ ಇದ್ರೆ ಈ ಮರನೂ ಕೂಡ ಹತ್ಬೋದು. ನಾನು ಈಗ ಇವಾಗೆಲ್ಲ ಈ ಮರನ ಹತ್ತೀನಿ, ಆದರೆ ಪ್ರಾಕ್ಟೀಸ್ ಆಗಬೇಕು. ಪ್ರಾಕ್ಟೀಸ್ ಆಗೋವರೆಗೂ ಈ ಮರವನ್ನು ತಿಳಿದು ಬೇರೆ ಮರ ಹತ್ತಬಾರ್ದು. ಪಕ್ಕದಲ್ಲಿ ನೀವು ತೋರಿಸ್ತಾ ಇದೀನಲ್ಲ, ಈ ಥರ ಸ್ಟ್ರೈಟ್ ಆಗಿರೋ ಮರವನ್ನೇ ಫಾಲೋ ಮಾಡಿ. ಯಾಕಂದರೆ ಮರ ಹತ್ತತ್ರ ಇರುತ್ತೆ ಅಡಿಕೆ ಮರದಲ್ಲಿ. ಈ ಮರ ಹೋಗ್ಬಿಟ್ರೆ ನೀವು ಸುತ್ತಾಕಿ ಒಂದು ಆರು ಏಳು ಎಂಟು ಹತ್ತು ಹದಿನಾಲ್ಕು ಮರ ಸಿಗುತ್ತೆ. ಕೊನೆ ಸು ಕೊನೆ ಕೂಡ ತೆಗಿಬೋದು ಹಾಗೆ ಮೇಲ್ಗಡೆ ಹೋಗಿ. ನಮ್ಮ ಪಕ್ಕದ ತೋಟ ಎಲ್ಲ ಕೊಳೆ ಬಂದಿದೆ, ಆದರೆ ನಮ್ಮದು ಒಂದೆರಡು ಮರ ಬಂದಿತ್ತು ಅವ್ರ ಸಹ ಅವ್ರ ತೋಟದ ಸೈಡಿಗೆ, ಆದರೆ ಅಷ್ಟೇನು ಬಂದಿಲ್ಲ. ಒಳ್ಳೆ ಇದೆ ಆಯಿತಾ, ನೀವು ಒಳ್ಳೆ ಯೂಸ್ ಮಾಡಿ. ಮರ ಹತ್ತಿ ಮೇಲೆ ತೋರಿಸ್ಬಿಡ್ತೀನಿ. ಹಾಗೆ ಇಷ್ಟೊತ್ತಿಗೆ ವಿಡಿಯೋ ನೋಡಿದ್ಕಾಗಿ ನಿಮ್ಗೊಂದು ಧನ್ಯವಾದ ಹೇಳಲೇಬೇಕಾಯ್ತು.
ಸ್ನೇಹಿತರೆ, ನೀವು ಗಮನಿಸ್ಬೋದು, ನಮ್ಮನೆ ಅಡಿಕೆ ಮರ ಒಂದು ಅರುವತ್ತು ಐವತ್ತೈದು ಅಡಿ ನಲ್ವತ್ತಡಿ ಇದೆ. ನಾನು ಅಡಿಕೆ ಮರದ ತಲೆಗೆ ಬಂದಿದ್ದೀನಿ ಈಗ, ನೀವು ನೋಡ್ಬೋದು ಇಲ್ಲಿ ಕೊನೆಗಳ ಹತ್ರನೇ ಬಂದಿದ್ದೀನಿ. ನಮಸ್ಕಾರ, ಗಮನಿಸ್ಬೋದು ನೀವು ನಾನು ಅಡಿಕೆ ಮರದಿಂದ ಎಷ್ಟು ಎತ್ತರದಲ್ಲಿದ್ದೀನಿ ಅಂತೇಳಿ ನೋಡಿ, ಗಮನಿಸ್ಬೋದು ನೀವು. ಅಷ್ಟೇ ಆಯಿತಾ.
ಕೊನೆ ಕಾಣಿಸ್ತಾ ಇದೆಯಾ? ಹಾಂ, ಇಷ್ಟೇ. ಅಡಿಕೆ ಕೊನೆ ಹತ್ತಿರದಲ್ಲೇ ಬಂದಿದ್ದೀನಿ. ನೀವು ನೋಡ್ಬೋದು ಎಷ್ಟು ಎತ್ತರ ಇದೆ ಅಂತ ಹೇಳಿ. ಒಂದು ಐವತ್ತಡಿ ಐವತ್ತಡಿ ಎತ್ತರ ಇದೆ ಆಯಿತಾ ಇದು. ಈ ಅಡಿಕೆ ಮರ ಒಂದು ಐವತ್ತಡಿ ಎತ್ತರ ಇದೆ. ನಮ್ಮನೆ ತೋಟಕ್ಕೆಲ್ಲ ನಾನು ಇದರಿಂದನೇ ಕೂಡ ಔಷಧಿಯೆಲ್ಲ ಸ್ಪ್ರೇ ಮಾಡ್ತಾಯಿದ್ದೀನಿ. ತುಂಬ ಒಳ್ಳೆ ಉಪಯೋಗ ಇದೆ ಆಯಿತಾ ಇದರಿಂದ. ನೀವು ಕೂಡ ಬಳಕೆ ಮಾಡಿ ನೋಡ್ಬೋದು. ಇಲ್ಲಿ ಅಡಿಕೆ ಕೊನೆ ಸಿಗ್ತದೆ ನಿಮಗೆ. ಇಷ್ಟು ಹತ್ತಕ್ಕೆ ನಾನು ಬಂದಿದ್ದೀನಿ, ಗಮನಿಸಿ ನೀವು ನೀವು ಕೂಡ. ಸೊ ನೀವೇನಾದ್ರು ಬಳಸಬೇಕು ಅಂತ ಹೇಳಿದರೆ ಖಂಡಿತವಾಗಿಯೂ ಬಳಸ್ಬೋದು ಇದನ್ನು. ನೋಡ್ಬೋದು ನೀವು ಇಲ್ಲಿ ಆಯಿತಾ. ನೀವು ಕೂಡ ಬಳಸಿ ನಿಮ್ಮ ಅಡಿಕೆಯನ್ನು ಉಳಿಸ್ಕೊಳ್ಳಿ ಅಂತೇಳಿ. ಅಡಿಕೆ ಬೆಳೆಗಾರರಿಗೆ ಇದೊಂದು ವರದಾನ ಅಂತ ಹೇಳ್ಬೋದು ಆಯಿತಾ. ನೋಡಿ ಇಲ್ಲಿ ನೋಡ್ಬೋದು ನೀವು, ಮರದಿಂದ ಹೇಗೆ ದೂರ ನಿಂತರೂ ಕೂಡ ಏನಾಗೋದಿಲ್ಲ ಆಯಿತಾ. ಇದು ತುಂಬ ತುಂಬ ಸೇಫ್ಟಿ ಇದೆ. ಒಟ್ಟಾರೆ ಹೇಳಬೇಕು ಅಂತ ಹೇಳಿದ್ರೆ ಹಲವು ಸಾಕಷ್ಟು ಮಷಿನರಿ ಬಂದಿದೆ, ಆದರೆ ಇದು ತುಂಬ ಸೇಫ್ಟಿ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ನಾನು ಈ ಉಪಕರಣನ ಬಳಸಿ ಸುಮಾರು ಔಷಧಿಯನ್ನು ಹೊಡ್ತೀನಿ. ನಮ್ಮನೆದಲ್ದೇ ನಾನು ಹೊರಗಡೆ ಕೂಡ ಹೊಡೆದಿದ್ದೇನೆ. ನಿಮ್ಗೆ ಈ ಉಪಕರಣ ಬೇಕಂತ ಹೇಳಿದ್ರೆ ಭಟ್ಕಳ ಹತ್ತಿರ ಸರ್ಪನಕಟ್ಟೆ ಅಂತಿದೆ, ಅಲ್ಲಿ ಸಿಗತ್ತೆ. ನಾನು ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ಆಯಿತಾ ಸ್ನೇಹಿತರೆ. ಇದ್ರ ಬೆಲೆ ಹತ್ತತ್ರ ಒಂದು ಮೂರು ಸಾವಿರ ರೂಪಾಯಿ ಇದೆ ಆಯಿತಾ. ಇದರಲ್ಲಿ ತೆಂಗಿನ ಮರ ಹತ್ತೋದು ಕೂಡ ಸಿಗತ್ತೆ. ಇದು ಶಿವಮೊಗ್ಗದಲ್ಲಿ ಸಿಗತ್ತೆ, ಸಾಗರದಲ್ಲಿ ಸಿಗತ್ತೆ, ಹೊಸನಗರದಲ್ಲಿ ಸಿಗತ್ತೆ. ಅದೆಲ್ಲ ಅಲ್ಲಿ ಎಲ್ಲ ಕಡೆಕ್ಕಿಂತನೂ ಇಲ್ಲಿ ಸರ್ಪನಕಟ್ಟೆಯಲ್ಲಿ ತುಂಬ ಚೆನ್ನಾಗಿದೆ. ರೋಪ್ ತುಂಬ ಚೆನ್ನಾಗಿರುತ್ತೆ. ನೀವು ಸಾಗರದಲ್ಲಿ ತೊಗೊಂಡ್ರೆ ರೋಪ್ ತುಂಬ ಸ್ಮೂತ್ ಇರುತ್ತೆ, ಮರ ಹತ್ತಕ್ಕೆ ಅಷ್ಟು ಚೆನ್ನಾಗಾಗೋದಿಲ್ಲ. ಶಿವಮೊಗ್ಗದಲ್ಲಿ ತೊಗೊಂಡ್ರು ಅಷ್ಟೇ. ಇಲ್ಲಿ ಸರ್ಪನಕಟ್ಟೆಯಲ್ಲಿ ತೊಗೊಂಡ್ರೆ ಮಾತ್ರ ಸೂಪರ್ ಆಗಿದೆ. ನಾನು ಸರ್ಪನಕಟ್ಟೆಯಲ್ಲಿ ಅವಾಗ ಬೆಲೆ ಸ್ವಲ್ಪ ಕಮ್ಮಿ ಇತ್ತು, ಇವಾಗ ಮೂರು ಸಾವಿರ ಹತ್ತತ್ರ ಆಗಿದೆ. ಮೂರು ಸಾವಿರ ಕೊಟ್ಟರು ಕೂಡ ನೀವು ಒಂದೇ ವರ್ಷದಲ್ಲಿ ಅದರ ಲಾಭವನ್ನು ಪಡ್ಕೋಬೋದು. ಹಾಗೆ ನನ್ನ ಚ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಏನಾದರೂ ತಪ್ಪಿದರೆ ಹೇಳಿ ತಿದ್ಕೊಳ್ತೀನಿ ಅಂತ ಹೇಳ್ತಾ ನನ್ನ ಚಿಕ್ಕ ಮಾಹಿತಿಯನ್ನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಜೈ ಹಿಂದ್, ಜೈ ಕೃಷಿಕ.